ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾನು ಮೋನಪ್ಪ ಎಸ್ ಅಲ್ಕಟ್ಟಿ, ಗ್ರಾಮ ಪಂಚಾಯತಿ ಸದಸ್ಯರು, ಯರಗೋಳು, ಗುರುಮಿಟ್ಕಲ್ ಮತಕ್ಷೇತ್ರದ ಯರಗೋಳು ಜಿಲ್ಲಾ ಪಂಚಾಯತಿ, ಯರಗೋಳು ಮತ್ತು ವಡ್ನಳ್ಳಿ, ಅಲ್ಲಿಪೂರು, ವೆಂಕಟೇಶ್ ನಗರ ಬರ್ತಕ್ಕಂಥ ಕರೆಂಟು ಸುಮಾರು 5 ದಿನದಿಂದ ಕರೆಂಟ್ ಇಲ್ಲ. ಕರೆಂಟಿನ ಸಲಕ್ಕೆ ಜೆಇಗೆ ಫೋನ್ ಹಚ್ಚಿದ್ರು, ಒಂದು 20 ಸಾರಿ ಫೋನ್ ಹಚ್ಚಿದ್ರು ಫೋನ್ ಎತ್ತಲಕ್ಕೆ ತೈನತ್ತಿಲ್ಲ. 25 ಸಾರಿ ತೆಚ್ಚಿದ ಮ್ಯಾಗ ಅವಾಗ ಫೋನ್ ಹಚ್ಚಿ ಏನಂತ ನಾವು ಫೋನ್ ಎತ್ತಿ, "ಮೋನಪ್ಪ ಅವರೇ, ಗಾಳಿ ಬಿಟ್ಟದ, ಕರೆಂಟ್ ನಿಂದ್ರವಲ್ದು" ಅಂತಾನ. ಅಲ್ಲ ರೀ, 5 ದಿನಲಿಂತ ಗಾಳಿ ಬಿಟ್ರು ಮತ್ತಿನ್ನ 5 ದಿನ ಗಾಳಿ ಬಿಟ್ಟಿತ್ತಪ್ಪ ಅಂದ್ರೆ ನಾವೇನು ಮಾಡ್ಬೇಕು? ನಾವಂತೂ ಜೆಇಗೆ.